ನಮಸ್ತೆ ವೀಕ್ಷಕರೇ, ಪಾಪ ಪಾಂಡು ಧಾರಾವಾಹಿಯ ನಟ ಈಗ ಸಾವನ್ನಪ್ಪಿದ್ದಾರೆ. ETV ಕನ್ನಡದಲ್ಲಿ ಬರುತ್ತಿದ್ದಂತಹ ಪಾಪ ಪಾಂಡು ಧಾರಾವಾಹಿ ಎಲ್ಲರ ಅಚ್ಚುಮೆಚ್ಚಿನ ಧಾರಾವಾಹಿ ಅಂತಲೇ ಹೇಳಬಹುದು. 10 ವರ್ಷಗಳ ಕಾಲ ಎಲ್ಲರಿಗೂ ಸಹ ನಕ್ಕು ನಗಿಸಿದಂತಹ ಧಾರಾವಾಹಿಯ ನಟ ಇವಾಗ ಸಾವನ್ನಪ್ಪಿದ್ದಾರೆ. ಹೌದು ವೀಕ್ಷಕರೇ, ಪಾಂಡುವಿನ ಬಾಸಾಗಿದ್ದಂತಹ ಶಂಕರ್ ರಾವ್ ಅವರು ಇಂದು ಬೆಳಗ್ಗೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು ಎಲ್ಲರಿಗೂ ಒಂದು ಸಣ್ಣ ಆಘಾತ ಉಂಟು ಮಾಡಿದೆ ಅಂತಲೇ ಹೇಳಬಹುದಾಗಿದೆ. ಪಾಪ ಪಾಂಡು ಧಾರಾವಾಹಿಯ ಹಲವಾರು ನಟ ನಟಿಯರು ಅಲ್ಲದೆ ಕನ್ನಡ ಚಲನಚಿತ್ರದಲ್ಲಿ ಹಲವಾರು ನಟ ನಟಿಯರು ಅವರ ಅಂತಿಮ ದರ್ಶನವನ್ನು ಪಡೆಯಲು ಮುಂದಾಗಿದ್ದಾರೆ. ಶಂಕರ್ ಅವರು ಹಲವು ಧಾರಾವಾಹಿಗಳು ಮತ್ತು ಚಲನಚಿತ್ರಗಳಲ್ಲಿ ಪೋಷಕ ನಟರಾಗಿ ಸಹ ಕಾರ್ಯವನ್ನು ನಿರ್ವಹಿಸಿದರು. ಅವರು ಒಬ್ಬ ಹಿರಿಯ ಕಲಾವಿದ ಅಂತಲೇ ಗುರುತಿಸಿಕೊಂಡಿದ್ದಂತಹ ನಟರಾಗಿದ್ದರು. ಇಂಥ ನಟನಿಗ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಯಾರ್ಯಾರಿಗೆ ಪಾಪ ಪಾಂಡು ಧಾರಾವಾಹಿ ಇಷ್ಟವಾಗಿದೆ ಅವರು ಒಂದು ಲೈಕ್ ಬಟನನ್ನು ಒತ್ತಬೇಕಾಗಿ ವಿನಂತಿ.